ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಅತಿಥಿಗಳಿಗೂ ನನ್ನ ಮನಸ್ಫೂರ್ತಿಯಾಗಿ ವಂದನೆಗಳು ಹಾಗೂ ಕಲಾಭಿಮಾನಿಗಳು ಎಲ್ಲರಿಗೂ ನನ್ನ ಕಡೆಯಿಂದ ಹಾಗೂ ಕರ್ನಾಟಕ ಪ್ರಜಾ ಸೇವಾ ಕಲಾವಿದರ ಸಂಘ ಪ್ರಪ್ರಥಮವಾಗಿ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಇದ್ದಾರೆ. ಇವರೆಲ್ಲರಿಗೂ ಜೋರಾಗಿ ಚಪ್ಪಾಳೆ. ನಾನು ತುಂಬ ಸರ್ತಿ ಕಾರ್ಯಕ್ರಮ ಹೇಳ್ತಾ ಇದ್ದೀನಿ, ಚಿಕ್ಕ ಕಾರ್ಯಕ್ರಮ ಅಥವಾ ದೊಡ್ಡ ಕಾರ್ಯಕ್ರಮ ಎಲ್ಲ ಒಂದೇ. ಯಾಕಂದ್ರೆ ಒಂದು ಚಿಕ್ಕ ವೇದಿಕೆನೇ ದೊಡ್ಡದು ಮಾಡಿದ್ರು. ಇವತ್ತು 25 ವರ್ಷ ಆದ ನಂತರ ಇದೇ ಒಂದು ಸ್ಟೇಜಲ್ಲಿ ಮತ್ತೆ ಬಂದಿದ್ದೀನಿ ನಾನು. ಅದರ ಇತಿಹಾಸ ಏನಂದ್ರೆ ಇಲ್ಲಿ ಕೆಲವ್ರಿಗೆಲ್ಲ ಗೊತ್ತು, ನಮ್ಮ ಬ್ರದರ್ಸ್ಗೆಲ್ಲ ಗೊತ್ತು. ಇವತ್ತೇನು ನೀವು ಡ್ಯಾನ್ಸ್ ಟೀಚರ್ಸ್ ಏನು ನೋಡ್ತಾ ಇದ್ದೀರ ರಾಯಚೂರಲ್ಲಿ, ಎಲ್ಲ ಡ್ಯಾನ್ಸ್ ಮಾಸ್ಟರ್ಸ್ ಫಸ್ಟ್ ವೇದಿಕೆ ಇದೆ ಅವರಿಗೆ. ಜೋರಾಗಿ ಚಪ್ಪಾಳೆ. 2000 ಇಸ್ವಿಯಲ್ಲಿ ನಮ್ಮ ಶಿವಪುತ್ರಪ್ಪ ಬೇರೆ ಅಂಕಲ್ ಅವರು ಅಧ್ಯಕ್ಷರಾಗಿದ್ದರು. ಆ ಸಮಯದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವಾಗ ಎಂ ಈರಣ್ಣ ಮಾಮ ಅವರಿದ್ದರು, ನಮ್ಮ ಅಪ್ಪಾಜಿಯವರಿದ್ದರು, ನಮ್ಮ ಅಣ್ಣವರಿದ್ದರು, ಎಲ್ಲ ಸೇರಿ ಒಂದು ರಾಯಚೂರಲ್ಲಿ ಇನ್ನೊಂದು ಸಮ್ಮರ್ ಕ್ಯಾಂಪ್ ಮಾಡಬೇಕು ಅಂತ ಕ್ಯಾಂಪ್ ಮಾಡಿದ ನಂತರ ಇವತ್ತು ಎಷ್ಟೋ ಜನ ಬೆಳೆದಿದ್ದಾರೆ. ಅದು ನನಗೆ ತುಂಬ ಸಂತೋಷ ಆಗ್ತದೆ. ಅದೇ ರೀತಿಯಾಗಿ ಇವತ್ತು ಮತ್ತೆ ಕಲಾವಿದರ ಸಂಘ ಅನ್ನೋದು ಇದು ತುಂಬ ಕಷ್ಟವಾದ ಕೆಲಸ, ಅಷ್ಟು ಈಸಿ ಅನ್ಕೋಬೇಡ್ರಿ. ಒಂದು ಸಂಘ ಸಂಸ್ಥಾಪನೆ ಮಾಡೋದಾಗ್ಲಿ, ಪ್ರಾರಂಭ ಮಾಡಿ ಒಂದು ಅಸೋಸಿಯೇಷನ್ ನಡೆಸೋದಾಗ್ಲಿ, ನಮ್ಮಲ್ಲೇ ತುಂಬ ಒಂದು ಸಣ್ಣ ಪುಟ್ಟ ಗೊಂದಲಗಳಿರ್ತವೆ. ಅದನ್ನೆಲ್ಲ ದೂರ ಇಟ್ಬಿಟ್ಟು ನಾವೆಲ್ಲರೂ ಒಂದೇ ಅಂತ ಒಂದು ಫ್ಯಾಮಿಲಿಯಿಂದ ಮಾಡಿದಾಗ ಮಾತ್ರ ಅದು ಸಾಧ್ಯವಾಗ್ತದೆ. ಸೊ ಅಸೋಸಿಯೇಷನ್ಸ್ ಅಂಡ್ ಸಂಘ, ಟ್ರಸ್ಟ್, ಕಂಪನಿ ಇವೆಲ್ಲ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟ್ಸ್ ಇವೆಲ್ಲ. ನಾನೆಲ್ಲ ನಮ್ಮ ಅಧ್ಯಕ್ಷರು ಮಾರ್ಯಪ್ಪ ಅವ್ರಿಗೆ ಮತ್ತು ಗೌರವ ಅಧ್ಯಕ್ಷರು ನಮ್ಮ ಮಲ್ಲೇಶ್ ಅಣ್ಣಗೆ, ಮೈತ್ರಿ ಅವ್ರಿಗೆಲ್ಲ ಹೇಳಿದಾಗೆ ಒಂದು ಪ್ರಾಪರ್ ಪ್ರೊಫೆಷ್ನಲ್ಗೆ ಹೋದ್ರೆ ಮಾತ್ರ ಮಾಡಬೇಕಿದು. ಯಾಕಂದರೆ ನಮಗೆ ಈಗ ನಾವೇನು ಕೂತಿದ್ವಲ್ಲ ಇಲ್ಲೆಲ್ಲ, ನಾವೆಲ್ಲ ಇದು ಬಿಟ್ಟು ನಮ್ಗೆ ಏನು ಪ್ರಪಂಚ ಗೊತ್ತಿಲ್ಲ. ನಾವಾಗಲಿ, ನಮ್ಮ ಮಹಾಲಕ್ಷ್ಮಿ ಮೇಡಮ್ ಆಗಲಿ, ನಿರ್ಮಲಾ ಮೇಡಮ್ ಆಗಲಿ, ನಾವೆಲ್ಲ ಇದರಲ್ಲೇ ಇದೀವಿ ನಾವು ಪ್ರೊಫೆಷ್ನಲ್ಸ್, ಮಲ್ಲೇಶಪ್ಪ ಅಣ್ಣನವರಾಗಲಿ. ಸೊ ಹಾಗೆ ನೀವು ಪ್ರೊಫೆಷ್ನಲ್ ಆಗಬೇಕಂದ್ರೆ ನಿಮಗೊಂದು ಒಳ್ಳೆ ವೇದಿಕೆ ಬೇಕು, ಒಳ್ಳೆ ಸಂಘಟನೆ ಬೇಕು, ಒಂದು ಒಳ್ಳೆ ಸರ್ಕಲ್ ಏನಿದೆ ನಿಮ್ಮ ಸರ್ಕಲಲ್ಲಿ ಎಲ್ಲರೂ ಪಾಸಿಟಿವ್ ಆಗಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಇವತ್ತು ನಾವು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಎಲ್ಲರ ಸಹಾಯ ಇದೆ. ನಾನು ಒಬ್ಬನೇ ಮಾಡಿದ ಸುಳ್ಳು. ಇವತ್ತು ವಿಜೆ ಇಂಟರ್ನ್ಯಾಷನಲ್ ಪ್ರೊಡಕ್ಷನ್ ಇವತ್ತು ನಂಬರ್ 1 ಇರ್ಬೋದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯಲ್ಲಿ. ಆದರೆ ಎಷ್ಟೋ ಜನರ ಆಶೀರ್ವಾದ ಇದೆ, ಎಷ್ಟೋ ಜನರ ಸಹಕಾರ ಇದೆ. ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಈ ಒಂದು ಹೊಸ ಸಂಸ್ಥೆ ಸ್ಟಾರ್ಟ್ ಮಾಡ್ತಾ ಇದ್ರೆ ಹೆಸರಾದಂಥ kalavidaru ನಮ್ಮ ಮಾರ್ಯಪ್ಪ ಅವರು ಎಲ್ಲಿ ಬನ್ನಿ, ಮಾರ್ಯಪ್ಪ ಅವರು, ಸುರೇಶ್ ಅವರು, ಮಂಜು ಅವರು ಬನ್ನಿ, ಪರ್ಶು ಅವರು ಬನ್ನಿ, ಸುದರ್ಶನ್ ಎಲ್ಲ ಬನ್ನಿ, ಮತ್ತೆ ನಮ್ಮೆಲ್ಲ ಟೀಮ್ ಎಲ್ಲ ಇಲ್ಲಿ ಬನ್ನಿ, ಅಸೋಸಿಯೇಷನ್ಸ್ ಯಾರಾದ್ರೂ ಉರ್ಕೊಂದೆಲ್ಲಿ ಎಲ್ಲರೂ ಎಲ್ಲ ಒಂದು ಅಸೋಸಿಯೇಷನ್ ಮಾಡೋದು ಶ್ರಮ ಪಟ್ಟಿದ್ದಾರೆ ಸುಮಾರು ತಿಂಗಳಿಂದ. ನಾವು ಅವ್ರಿಗೆ ಸಹಕಾರ ಮಾಡಿ, ನಾನಂದೇ ಅಲ್ಲ, ತುಂಬ ಜನ ಸಹಕಾರ ಮಾಡ್ತಾರೆ. ಮೇಲೆ ಬನ್ನಿ ರಾಮು. ಸೊ ಈ ಟೀಮ್ ಇದೆ, ಹೊಸ ಟೀಮ್ ಇದೆ. ಇವರಲ್ಲಿ ಚಿನ್ನ ಶಿವಪ್ಪ ಬನ್ನಿ ನೀವು ಎಲ್ಲ. ಆಮೇಲೆ ಯಾರೋ ಸ್ಟೂಡೆಂಟ್ಸ್ ಇದ್ರಲ್ಲಮ್ಮ ಕರೋಕೆಲ್ಲ ಯಾರು ಬಾಮ್ಮ, ಇಲ್ವಾ ಇಲ್ವಾ? ನೀವು ಇವ್ರಂಗೆ ಹಾಕ್ಬೇಕು ಮುಂದೆ. ಇವ್ರು ನೋಡಿ, ಇನ್ಸ್ಪಿರೇಷನ್ ಇವರು. ಇಲ್ಲಿ ಕೂತಿದ್ರಲ್ಲ, they are inspiration for entire Raichur city. ಆ ಗ್ರೇಟ್ ಸಿಂಗರ್ಸ್ ಅವರೆಲ್ಲ, ಎಸ್ಪೆಷಲಿ ಮಹಾಲಕ್ಷ್ಮಿ ಮೇಡಮ್ ಅವರು. ಓಕೆ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಎಲ್ಲರೂ ನಾವೆಲ್ಲ ಸಪೋರ್ಟ್ ಮಾಡಬೇಕು ಅವ್ರಿಗೆ. ಒಂದು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ನನ್ನ ಮನಸ್ಫೂರ್ತಿಯಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಕರ್ನಾಟಕ ಪ್ರಜಾಸೇವಾ ಕಲಾವಿದರ ಸಂಘ ರಾಯಚೂರಿಗೆ ನನ್ನ ಮನಸ್ಫೂರ್ತಿಯಾಗಿ ಶುಭ ಕೋರ್ತಾ ಇದ್ದೀನಿ. ಆಮೇಲೆ ನೀವೆಲ್ಲ ನರಸಿಂಹ ಮಾಸ್ಟ್ರು, ನಮ್ಮ ಹಿರಿಯ ಕಲಾವಿದರು, ಗಾಯಕರು, ದಯವಿಟ್ಟು ವೇದಿಕೆ ಬರಬೇಕು. ಜೋರಾಗಿ ಚಪ್ಪಾಳೆ. ಅದಲ್ಲದೆ ಏನೇನು ಕೂತಿದ್ರಲ್ಲ ಎಲ್ಲರೂ ನಮ್ಮ ಹಿರಿಯ ಬ್ರದರ್ಸ್ ಎಲ್ಲ ಕೂತಿದ್ರು, ಎಲ್ಲರೂ ಒಳ್ಳೊಳ್ಳೆ ಸಿಂಗರ್ಸ್ ಇದ್ದಾರೆ. ಇವತ್ತು ಓನ್ಲಿ ಇವತ್ತು ಕರ್ನಾಟಕ ಇರೋದ್ರಿಂದ ನಾವು ಕನ್ನಡ ಸಾಂಗ್ಸ್ ಮಾತ್ರ ಹಾಡ್ಬೇಕಂತ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನಾನಲ್ಲದೆ ನಮ್ಮೆಲ್ಲ ಕುಟುಂಬದ ಸಹಕಾರ. ಜಲ್ದಾರ್ ಕುಟುಂಬದವ್ರು ಅಂದ್ರೆ ಎಲ್ರಿಗೂ ಗೊತ್ತು, ನಾವೆಲ್ರಿಗೂ ಸಹಾಯ ಮಾಡ್ತಾನೆ ಬಂದಿದ್ವಿ. ನಾವು ಮೂವರು ಬ್ರದರ್ಸ್, ರವೀಂದ್ರ ಜಲ್ದಾರ್, ವೀರೇಂದ್ರ ಜಲ್ದಾರ್, ರಾಜೇಂದ್ರ ಜಲ್ದಾರ್ ಅಂದ್ರೆ ಎಲ್ರಿಗೂ ಗೊತ್ತು. ಕಲಾವಿದರಿಗೆ ಯಾವತ್ತೂ ನಾವು ನಮಸ್ಕರಿಸಿ ನಾವು ಸ್ವಾಗತಿಸ್ತೀವಿ. ಅದ್ರಲ್ಲಿ ನಮ್ಮ ಹಿರಿಯರೆಲ್ಲ ಕೂತಿದ್ರು ನೋಡಿ, ಸಿಂಗರ್ಸ್ ಅಲ್ಲಿ ಎಲ್ಲರೂ. ಸರ್, ದಯವಿಟ್ಟು ಇದೊಂದು ಹೊಸದೇನೋ ಮಾಡ್ತಾ ಇದ್ರೆ ನಾವೆಲ್ಲ ಸಪೋರ್ಟ್ ಮಾಡೋಣ. ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಎಸ್ಪೆಷಲಿ ನಮ್ಮ ಅಣ್ಣವರು ಇಲ್ಲಿ ಕೂತಿದ್ದಾರೆ. ಇವರು ನಾನು ಪೆಪ್ಸಿ ಗೋವಿಂದಣ್ಣ ಮೊನ್ನೆ ಪ್ರಾಕ್ಟೀಸ್ ಮಾಡಕ್ ಹೋದ್ರೆ ಇವರು ಹಾಡು ಹಾಡ್ತಾ ಇದ್ರೆ, ಎಲ್ಲಾರು ರಾಜಕೀಯದವರು, ಡಾಕ್ಟರ್ಸು, ಇಂಜಿನಿಯರ್ಸ್ ಆಡಿದ್ರೆ ನಾನೆಲ್ಲಿ ಹೋಗ್ಬೇಕಂತ ಹೇಳ್ದೆ ಅಣ್ಣಗೆ. ಆದರೂ I am very happy ಅಣ್ಣ, thank you so much. ಎಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೇನೆ, ಬಿ ಪಾಸಿಟಿವ್. ಇದೊಂದೇ ನಾನು ಹೇಳೋದು, ಬಿ ಪಾಸಿಟಿವ್. ಯಾರು ಏನಂದ್ರೂ ತಲೆ ಕೆಡಿಸ್ಕೋಬಾರ್ದು ನಾವು. ಅವಾಗೇ ನಾವು ಮುಂದೆ ಹೋಗೋಕೆ ಸಾಧ್ಯ. ನನಗೂ ಇಲ್ಲಿಂದ ಬೆಂಗಳೂರಿಗೆ ಹೋದಾಗ ಏನೇನೋ ಹೇಳಿದ್ರೆ ಏನೇನೋ ಮಾತು ಇವತ್ತಿಗೂ ಕೇಳ್ತಾನೆ ಇರ್ತೀನಿ. ಬಟ್ ನಾವು ನಮ್ಮ ಪ್ರೊಫೆಷನ್ನ ಬಿಟ್ಟು ನಾವು ಹೋಗೋದಿಲ್ಲ, ಯಾಕಂದ್ರೆ ಇದು ಬಿಟ್ಟು ಯಾವುದೂ ಗೊತ್ತಿಲ್ಲ ನಮಗೆ. ಇವತ್ತು ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಇದ್ದಾರೆ, AIMIM ಇದ್ದಾರೆ, ಎಲ್ಲರೂ ಬಂದಿದ್ದಾರೆ ನೋಡಿ, ಎಲ್ಲಾ ಬ್ರದರ್ಸ್ ಎಲ್ಲ ಬಂದಿದ್ದಾರೆ. ಸೊ ಇದೊಂದೇ ರಂಗಮಂದಿರ ಅಂತಿರಲ್ಲ, ಇದು ಮನೋರಂಜನಾ ಕೇಂದ್ರ, ಇದೊಂದು ನಮ್ಗೆ ಮಂದಿರ ಇದ್ದಂಗೆ. ಎಲ್ಲರೂ ಒಗ್ಗಟ್ಟಾಗಿ ನಾವು ಈ ಸಂಸ್ಥೆನ ಬೆಳೆಸೋಣ. ಧನ್ಯವಾದಗಳು, ನಮಸ್ಕಾರ.